ಕ್ರೀಡಾಪಟುಗಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಹಾಸನ ನಗರಸಭೆ ನಿರ್ಮಾಣ ಮಾಡಿದ ಶೌಚಾಲಯ ಇಂದು ಅನುಕೂಲಕ್ಕೆ ಬಾರದೆ ಮೂಲೆಗುಂಪಾಗಿದೆ. ಹೌದು, ಕಳೆದ 5 ವರ್ಷಗಳ ಹಿಂದೆ ನಿರ್ಮಾಣವಾದ ಹಾಸನ ಜಿಲ್ಲಾ ಕ್ರೀಡಾಂಗಣದಲ್ಲಿ ಲಕ್ಷಾಂತರ ರು ಹಣ ಬಳಸಿ ಶೌಚಾಲಯ ನಿರ್ಮಾಣ ಮಾಡಿ ಕಳೆದ 5 ವರ್ಷ ಕಳೆದಿದ್ದರೂ ಇನ್ನೂ ಸಹ ಉದ್ಘಾಟನೆಗೊಳ್ಳದೇ ಇರುವುದು ಕ್ರೀಡಾಪಟುಗಳ ಹಾಗೂ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ದಿನನಿತ್ಯ ಸಾವಿರಾರು ಕ್ರೀಡಾಪಟುಗಳು ಹಾಗೂ ಸಾರ್ವಜನಿಕರು ವಾಯು ವಿಹಾರಕ್ಕೆ ಹಾಗೂ ಕ್ರೀಡೆಗಳನ್ನು ಅಭ್ಯಾಸ ಮಾಡಲು ಆಗಮಿಸುತ್ತಿದ್ದು, ಸೂಕ್ತ ಶೌಚಾಲಯದ ವ್ಯವಸ್ಥೆ ಇಲ್ಲದ ಕಾರಣ ಕೆಲವರು ಕ್ರೀಡಾಂಗಣದ ಸುತ್ತಮುತ್ತ ಶೌಚ ಮಾಡುತ್ತಿದ್ದು, ವಾಯು ವಿಹಾರಕ್ಕೆ ತೆರಳುವ ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ನಡೆದಾಡುವ ಪರಿಸ್ಥಿತಿ ಉಂಟಾಗಿದೆ. ಈ ಬಗ್ಗೆ ಮಾಧ್ಯಮದವರ ಜೊತೆ ಮಾತನಾಡಿದ ದಲಿತ ಸಂಘಟನಾ ಸಮಿತಿ ಅಧ್ಯಕ್ಷರಾದ ಚೇತನ್, ಸಾಲ್ಗಾಮೆ ರಸ್ತೆಯಿಂದ ಕ್ರೀಡಾಂಗಣ ಒಳಹೋಗುವ ದಾರಿಯಲ್ಲಿ ನಗರಸಭೆಯ ವತಿಯಿಂದ ಶೌಚಾಲಯ ನಿರ್ಮಾಣ ಮಾಡಿದೆ. ಈ ಶೌಚಾಲಯ ಯುವಜನ ಕ್ರೀಡಾ ಇಲಾಖೆಗೆ ಒಳಪಟ್ಟಿದ್ದು, ಇದುವರೆಗೂ ಶೌಚಾಲಯವನ್ನು ಉದ್ಘಾಟನೆ ಮಾಡದೇ ಇರುವುದು ಖಂಡನೀಯ ಹಾಗೂ ನಿರ್ಮಾಣ ಮಾಡಿ ವರ್ಷಗಳೇ ಕಳೆದರೂ ಉದ್ಘಾಟನೆ ಮಾಡದೇ ಇರುವುದಕ್ಕೆ ವಾಸ್ತು ದೋಷ ಇದೆಯೇ ಎಂದು ಯುವಜನ ಕ್ರೀಡಾ ಇಲಾಖೆ ವಿರುದ್ಧ ಕಿಡಿಕಾರಿದರು.
ಕ್ರೀಡಾಂಗಣದ ವ್ಯಾಪ್ತಿಗೆ ಒಳಪಡುವಂತ ನಾವು ಸಾಲ್ಗಮ್ಮೆ ರಸ್ತೆಯಿಂದ ಕ್ರೀಡಾಂಗಣದ ಒಳಗಡೆ ಹೋಗುವಂತ ಬಲಭಾಗದಲ್ಲಿರುವಂತ ಒಂದು ಶೌಚಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಆ ಶೌಚಾಲಯ ನಿರ್ಮಾಣ ಮಾಡಿ ಹಲವಾರು ವರ್ಷಗಳು ಕಳೆದಿದೆ. ಶೌಚಾಲಯ ನಿರ್ಮಾಣವನ್ನ ನಮ್ಮ ನಗರಸಭೆಯವರು ಮಾಡಿಕೊಟ್ಟಿದ್ದಾರೆ. ಇದು ಸಬಲೀಕರಣ ಇಲಾಖೆಗೆ ಬರೋಂಥದ್ದು, ನಮ್ಮ ಕ್ರೀಡಾಂಗಣ ಬಳಕೆಗೆ ಬರೋಂಥದ್ದು. ಕ್ರೀಡಾಪಟುಗಳು ಬರ್ತಾರೆ ಅಥವಾ ಕ್ರೀಡೆ ಭಾಗವಹಿಸುವಂತ ಪೋಷಕರು ಬರ್ತಾರೆ ಅಥವಾ ಬೇರೆ ಇನ್ಯಾವುದೇ ಅಧಿಕಾರಿಗಳು ಬರ್ತಾರೆ. ಆದ್ರೆ ಕ್ರೀಡಾಂಗಣದಲ್ಲಿ ಶೌಚಾಲಯ ವ್ಯವಸ್ಥೆ ಬಹಳ ಹದಗೆಟ್ಟೋಗಿದೆ. ಆದ್ರೆ ಇಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ಶೌಚಾಲಯವನ್ನ ಇಷ್ಟು ದಿವಸ ಅಧಿಕಾರಿಗಳು ಇಷ್ಟು ಕೆಲವಾರು ವರ್ಷಗಳು ಕಳೆದ್ರು ಕೂಡ ಇದನ್ನು ಯಾಕೆ ಬಳಸ್ತಾ ಇಲ್ಲ? ಯಾಕೆ ಈ ಕುರುಡು ಜಾಣತನವನ್ನ ಬಳಸ್ತಾ ಇದ್ದಾರೆ ನಮ್ಮ ಸಬಲೀಕರಣ ಇಲಾಖೆಯವರು? ಅದನ್ನ ಯಾಕೆ ಅವರ ಸುಪರ್ದಿಗೆ ತಗೊಂಡು ಅದನ್ನ ಕ್ರೀಡಾಂಗಣದ ಅನುಕೂಲಕ್ಕೆ ಬಿಡ್ಕೊಡ್ತಾ ಇಲ್ಲ ಅನ್ನೋದು ನಮಗೆ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ದಯಮಾಡಿ ಇತ್ತ ಶಾಸಕರು ಅಥವಾ ಕ್ರೀಡಾಂಗಣದ ಅಧಿಕಾರಿಗಳು ಸಂಬಂಧಪಟ್ಟಂತವರು ಇದ್ರ ಕಡೆ ಗಮನ ಹರಿಸಿ ಏನು ಲಕ್ಷಾಂತರ ರೂಪಾಯಿನ ವೆಚ್ಚ ಮಾಡಿ ಈ ಶೌಚಾಲಯವನ್ನ ನಿರ್ಮಾಣ ಮಾಡಿದರೆ, ಈ ಶೌಚಾಲಯ ನಿರ್ಮಾಣ ಮಾಡಿರೋದು ಕ್ರೀಡಾಂಗಣದ ಕ್ರೀಡಾಪಟುಗಳ ಬಳಕೆಗೆ, ದಯಮಾಡಿ ಬಳಕೆಗೆ ಅನುವು ಮಾಡಿಕೊಡ್ಬೇಕಾಗಿ ನಾನು ಈ ಮೂಲಕವಾಗಿ ಒತ್ತಾಯ ಮಾಡ್ತಾ ಇದ್ದೀನಿ. ಜೊತೆಗೆ ನಾನು ಇನ್ನೊಂದು ಏನು ಪ್ರಶ್ನೆ ಮಾಡ್ತೀನಿ ಅಂದ್ರೆ, ಈ ಶೌಚಾಲಯವನ್ನ ನಿರ್ಮಾಣ ಮಾಡಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಾಣ ಮಾಡಿ ಯಾಕೆ ಬಳಸ್ತಿಲ್ಲ ಅಂದ್ರೆ ನಮಗೊಂದು ಒಂದು ಸಣ್ಣ ಕುತೂಹಲದ ಒಂಥರ ನಗೆ ಪಾಟ್ಲ ಒಂದು ಪ್ರಶ್ನೆ ಬರ್ತದೆ. ಏನಂದ್ರೆ ವಾಸ್ತು ಏನಾರು ಸರಿ ಇಲ್ವಾ?
ಇದು ಸಂಬಂಧಪಟ್ಟಂಗೆ ಏನಾಗಿದೆ, ಯಾಕೆ ಅಧಿಕಾರಿಗಳು ಈ ತರನ ಆ ಕಣ್ಣು ಮುಚ್ಚಿ ಜಿಲ್ಲಾಡಳಿತ ಕುಂತಿದ್ದು, ಇಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಟ್ಟಿರಂತ ಶೌಚಾಲಯವನ್ನ ಯಾಕೆ ಜಿಲ್ಲಾಡಳಿತ ಅಥವಾ ನಮ್ಮ ಸಬಲೀಕರಣ ಇಲಾಖೆ, ಕ್ರೀಡಾಂಗಣ ಇಲಾಖೆ ಅದನ್ನು ಯಾಕೆ ತಮ್ಮ ಸುಪರ್ದಿಗೆ ತಗೊಂಡು ಅದನ್ನ ಬಳಕೆಗೆ ನಾವು ಬಳಸ್ತಾ ಇಲ್ಲ ಅನ್ನೋದನ್ನ ನಾವು ಬಹಳ ಕುತೂಹಲದಿಂದ ಕಾಯ್ತಾ ಇದೀವಿ. ಯಾಕೆ?
ಫ್ರಾನ್ಸಿಸ್ ಕ್ಷೇವಿಯರ್ ಮಾತನಾಡಿ, ಜಿಲ್ಲಾ ಕ್ರೀಡಾಂಗಣದಲ್ಲಿ 2 ಶೌಚಾಲಯಗಳನ್ನು ನಿರ್ಮಾಣ ಮಾಡಿದ್ದು, ಇದುವರೆಗೂ ಯಾವುದೇ ಶೌಚಾಲಯವನ್ನು ಉದ್ಘಾಟನೆ ಮಾಡದೇ ಇರುವುದಕ್ಕೆ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಕಳೆದ ಬಾರಿ ಶಾಸಕರ ಅನುದಾನದಡಿಯಲ್ಲಿ Hassan ನಗರದಲ್ಲಿ 3 ಫುಡ್ ಕೋರ್ಟ್ಗಳನ್ನು ನಿರ್ಮಾಣ ಮಾಡಿದ್ದರು. ಅದರಲ್ಲಿ ನಗರದ ಎಂಜಿ ರಸ್ತೆಯ ಫುಡ್ ಕೋರ್ಟ್ನಲ್ಲಿ ಹೆಚ್ಚಿನ ಸಾರ್ವಜನಿಕರು ಆಹಾರ ಸೇವಿಸಲು ಆಗಮಿಸುತ್ತಾರೆ. ಆದರೆ ಅಲ್ಲೇ ಇರುವ ಶೌಚಾಲಯ ಬಳಕೆಗೆ ಬಾರದೇ ಇರುವುದರಿಂದ ಫುಡ್ ಕೋರ್ಟ್ ಬಳಿ ಮೂಗು ಮುಚ್ಚಿಕೊಂಡು ಆಹಾರ ಸೇವಿಸುವ ಸ್ಥಿತಿ ನಿರ್ಮಾಣವಾಗಿದೆ.
ನಗರಸಭೆಯವರು ಏನು ನಮ್ಮೊಂದು Hassan ಜಿಲ್ಲಾ ಕ್ರೀಡಾಂಗಣ ಇದೆ, ಅಲ್ಲೊಂದು ಶೌಚಾಲಯ ಮಾಡಿಕೊಟ್ಟಿದ್ದಾರೆ, ಎಲ್ಲ ಪಬ್ಲಿಕ್ ಸಾರ್ವಜನಿಕರೆಲ್ಲ ಉಪಯೋಗಿಸ್ಕೊಳ್ಳಿ ಅಂತ. ಆದರೆ ಒಂದು ಜಿಲ್ಲಾ ಕ್ರೀಡಾ ಮತ್ತು ಒಂದು ವಸತಿ ಇಲಾಖೆಯವರು ಏನ್ ಮಾಡ್ತಿದ್ದಾರೆ ಅಂದ್ರೆ ಯಾವುದೇ ರೀತಿ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ. ಈಗ ಏನ್ ಮಾಡ್ಬಿಟ್ಟಿದ್ದಾರೆ, ಪಾಪ ನಗರಸಭೆಯವ್ರು ಮಾಡ್ಕೊಟ್ರೆ ಇವರು ಅದನ್ನ ಮೇಂಟೈನ್ ಮಾಡೋ ಬದಲು ಬೀಗ ಹಾಕೊಂಡ್ಬಿಟ್ಟು ಜನಗಳಿಗೆ ಯಾರಿಗೂ ಉಪಯೋಗ ಆಗ್ತಾ ಇಲ್ಲ. ಅದು ಇದರಿಂದ ಎಲ್ಲರಿಗೂ ಸಮಸ್ಯೆ. ಈಗ ಅದನ್ನ ಏನಕ್ಕೆ ಮಾಡಿದ್ರು ಅನ್ನೋದೇ ದೊಡ್ಡ ಪ್ರಶ್ನೆ ಆಗಿರೋದು. ಈಗ ನೋಡಿ, ಒಂದು ಫುಡ್ ಕೋರ್ಟ್ ಮಾಡಿದ್ದಾರೆ MG ರೋಡಲ್ಲಿ. ಅಲ್ಲೊಂದು ಸುಮಾರು ಒಂದು 30-40 ಕೌಂಟರ್ಗಳಿರ್ಬೋದು. ನಮ್ಮ Hassan ಜಿಲ್ಲೆಯಲ್ಲಿ ನಮ್ಮ ಮಾಜಿ ಶಾಸಕರು ಏನು ಫುಡ್ ಕೋರ್ಟ್ ಮಾಡಿದ್ದಾರೆ, ಒಂದು ಸಹ್ಯಾದ್ರಿದಾಗಿರ್ಬೋದು, ಒಂದು ಪೃಥ್ವಿ ಥಿಯೇಟರ್ ಹತ್ರ ಆಗಿರ್ಬೋದು, ಒಂದು MG road ಆಗಿರ್ಬೋದು. ಅದರಲ್ಲಿ ಟಾಪ್ ಲಿಸ್ಟಲ್ಲಿ ಇರೋದು MG road. ಒಳ್ಳೆ ಎಲ್ಲರಿಗೂ ಒಂದು ಬಿಸ್ನೆಸ್ ಆಗ್ತಾ ಇದೆ, ಹೆವಿ ಕ್ರೌಡ್ ಆಗ್ತದೆ. ಅಂಥದ್ರಲ್ಲಿ ಉಪಯೋಗಿಸ್ಕೊಳ್ಳಿ ಅಂತ ಒಂದು ಟಾಯ್ಲೆಟ್ ಮಾಡಿದ್ರೆ ಅದು ಕೂಡ ಬೀಗ ಹಾಕೊಂಡು ಹೋಗಿದ್ದಾರೆ. ನಮ್ಮ ಪ್ರಧಾನಮಂತ್ರಿಗಳು ಎಲ್ಲ ಒಂದು ಬಯಲು ಸೀಮೆ ಏನೇ ಒಂದು ಬಯಲು ಮುಕ್ತ ಒಂದು ಶೌಚಾಲಯ ಮಾಡಬೇಕು ಅಂತ ಏನು ಅವರೊಂದು ಕನ್ಸು ಕಾಣ್ತಿದ್ದಾರೆ. ಇವ್ರು ನೋಡಿದ್ರೆ ಬಯಲಲ್ಲೇ ಮಾಡೋಕ್ಕೆಲ್ಲ ಅವಕಾಶ ಮಾಡ್ಕೊಡ್ತಿದ್ದಾರೆ. ಮಾಡಿದ್ದಾರೆ ಟಾಯ್ಲೆಟು ಒಂದ್ ಲಕ್ಷಾಂತರ ರೂಪಾಯಿ ಮಾಡಿ ಅದನ್ನ ಲಾಕ್ಔಟ್ ಮಾಡ್ಕೊಂಡು ಈ ಜನಗಳೆಲ್ಲ ಟಾಯ್ಲೆಟ್ ಹೋಗ್ಬೇಕಂದ್ರೆ ಒಂದು ರೀಸರ್ಚ್ ಮಾಡ್ಬೇಕಂದ್ರೆ ಅಲ್ಲಿ ಕಾಂಪೌಂಡ್ ಪಕ್ಕದಲ್ಲಿ ಮಾಡಂಗಾಗಿದೆ. ಈ ತರ ಬೇಜವಾಬ್ದಾರಿ ಮಾಡ್ಕೊಂಡ್ ಕೂತ ಅಧಿಕಾರಿಗಳು ಒಂದು ಜನರದ ಒಂದು ತೆರಿಗೆ ಹಣನ ತಿನ್ಕೊಂಡ್ ಕೂತ್ರೆ ಯಾರು ಕೇಳ್ತಾರೆ? ಅದಕ್ಕೆ ಮಾನ್ಯ ಶಾಸಕರಲ್ಲಿ ಒಂದು ವಿನಂತಿ, ದಯಮಾಡಿ ತಾವು ಇದಕ್ಕೆ ಒಂದು ಸ್ವಲ್ಪ ಇನಿಷಿಯೇಟ್ ತಗೊಂಡು ಅಟ್ಲೀಸ್ಟ್ ಒಂದು ಮಾಡ್ಕೊಟ್ಟಿರೋದನ್ನ ಜನಗಳು ಬಳಕೆ ಮಾಡ್ಕೊಳಕ್ಕಾದ್ರೂ ಒಂದು ಅನುಕೂಲ ಮಾಡ್ಕೊಡಿ.
ಒಟ್ಟಾರೆ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ನಿರ್ಮಾಣವಾದ ಸರ್ಕಾರದ ಸ್ವಾಧೀನಕ್ಕೆ ಬರುವ ಶೌಚಾಲಯಗಳು ಸಾರ್ವಜನಿಕರ ಉಪಯೋಗಕ್ಕೆ ಬಾರದಿರುವುದು ಶೋಚನೀಯ.